ಶ್ರೀ ಸಿದ್ಧಗಂಗಾ ಗ್ರಾಮಾಂತರ ಪ್ರೌಢಶಾಲೆಯ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ 1998-99ನೇ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಸಂತೋಷ ಕೂಟ ಸಮಾರಂಭ ಹಮ್ಮಿಕೊಳ್ಳಲಾಯಿತು. ತಾಲೂಕಿನ ಕಲ್ಲೂರು ಶ್ರೀ ಸಿದ್ಧಗಂಗಾ ಗ್ರಾಮಾಂತರ ಶಾಲೆಯ ಹಳೆಯ ವಿದ್ಯಾರ್ಥಿಗಳು 25ನೇ ವರ್ಷದ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಹಳೆಯ ವಿದ್ಯಾರ್ಥಿಗಳ ನೆಚ್ಚಿನ ಶಿಕ್ಷಕ ಎಸ್ ನಂಜೇಗೌಡ ಮಾತನಾಡಿ, ನೀವು ಉತ್ತಮ ಶಿಕ್ಷಣ ಪಡೆದು ಉನ್ನತ ಮಟ್ಟದಲ್ಲಿ ಇದ್ದೀರಿ. ನಮ್ಮಲ್ಲಿ ಇರುವಂತಹ ಶಿಕ್ಷಕರು ಕೊಟ್ಟಂತಹ ಮಾರ್ಗದರ್ಶನ ಅವೆಲ್ಲವೂ ನಿಮ್ಮನ್ನ ಪ್ರೇರಣೆ ಮಾಡಿ ಗುರುವಂದನಾ ಕಾರ್ಯಕ್ರಮ ಮಾಡಿದ್ದೀರಿ. ನಿಮ್ಮೆಲ್ಲರನ್ನ ನೋಡಿ ನನಗೆ ಸಂತೋಷವಾಗುತ್ತದೆ. ಈಗ ನಿಮ್ಮನ್ನ ಗುರುತು ಹಿಡಿಯಲು ಆಗುತ್ತಿಲ್ಲ ಎಂದು ಈ ಸಂದರ್ಭದಲ್ಲಿ ನಿವೃತ್ತ ಶಿಕ್ಷಕ ಎಸ್ ನಂಜೇಗೌಡ ಭಾವುಕರಾದರು.
ನಾನೀಗಲೇ ಅಲ್ಲಿ ಒಂದು ಕಾನ್ವೆಂಟ್ ಸ್ಕೂಲ್ ಆಗಿರ್ಬೋದು, ಶಿಕ್ಷಕರಾಗಿರ್ಬೋದು, ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಕಡಿಮೆ ಆಗಿದೆ. ಅದನ್ನು ನಾವು ಇಂಪ್ರೂವ್ ಮಾಡಬೇಕು ಅಂತಂದರೆ ನಾವು ಶಿಕ್ಷಕರೇ ಮಾಡಬೇಕಾಗತ್ತೆ. ಪ್ರಾಮಾಣಿಕವಾಗಿರ್ತಕ್ಕಂಥ ಕೆಲಸ ಮಾಡಬೇಕು. ಮಕ್ಕಳನ್ನ ಅಟ್ರಾಕ್ಷನ್ ಮಾಡ್ತಕ್ಕಂಥ ಒಂದು ದಿಸೆಯಲ್ಲಿ ನಾವು ಪಾಠ ಮಾಡಬೇಕಾಯ್ತು ಮಕ್ಕಳಿಗೆ. ಈಗ ನಮ್ಮ ಶಿಕ್ಷಕರು ಅದೇ ನಮ್ಮ PSS ಹೇಳಿರು, PSS ಬಗ್ಗೆ ಅಷ್ಟೊಂದೆಲ್ಲ ಹೇಳಿದ್ರು, ನೀವೆಲ್ಲ ಹೊಡಿತಿದ್ರು ಅಂತ ಹೇಳ್ಬಿಟ್ಟು. ಆ ಹೊಡೆಯೋ ಹೊತ್ತಿಗೆ ಇವತ್ತು ಮಕ್ಕಳು ಈ ಲೆವೆಲ್ಲಿಗೆ ಬಂದಿರತಕ್ಕಂಥದ್ದು. ನೀವು ಹೊಡೆಯೋದ್ರ ಉದ್ದೇಶ ಏನು? ಈ ಶಾಲೆಗೆ ಒಳ್ಳೆಯ ಹೆಸರು ಬರಬೇಕು ಎಂಬತಕ್ಕಂಥ ಉದ್ದೇಶ ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ ಅವರಿಗೆ. ಹಾಗೆಲ್ಲ ಇದ್ದು ನೀವೆಲ್ಲ ಏನು ಮಾಡಬೇಕು ಅಂದ್ರೆ, ಏನು ಈ ನಮ್ಮ ಚಂದ್ರಶೇಖರ್ ಅವರೆಲ್ಲ ಸೇರ್ಕೊಂಡು ಏನು ಹಳೆ ವಿದ್ಯಾರ್ಥಿಗಳು ನೀವೆಲ್ಲ ಏನು ಮಾಡಿದ್ರೋ, ಸ್ಕೂಲ್ ಕಡೆ ಬನ್ನಿ, ಅಲ್ಲಿ ಏನು ಅವಶ್ಯಕತೆ ಅದನ್ನು ಕೊಡಿ. ನೀವು ನಮಗೇನು ನೀವೇನು ಕೊಡೋದು ಬೇಡ, ಸ್ಕೂಲಿಗೆ ಕೊಟ್ಟರೆ ಅದು ನಿಮ್ಗೆ ಗುರ್ತಾಗಿರ್ತದೆ, ಮುಂದೆ ಬರ್ತಕ್ಕಂಥ ಮಕ್ಕಳಿಗೆ.
ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶಾಲೆಯ ಹಳೆಯ ವಿದ್ಯಾರ್ಥಿ ಡಾಕ್ಟರ್ BR Chandrashekharaiah, ನಮ್ಮ ಜಿಲ್ಲೆಯಲ್ಲಿ ಮೊದಲ ಸ್ಥಾನ ಪಡೆದಿರುವ ಮಠ ಎಂದರೆ ಅದು ಶ್ರೀ ಸಿದ್ಧಗಂಗಾ ಮಠ. ನಮ್ಮ ಹಿಂದಿನ ಜೀವನ ಬಹಳ ಕಷ್ಟಕರವಾಗಿ, ಬಹಳ ಬಡಸ್ತನದಲ್ಲೂ ಓದಿ ಮುಂದೆ ಬಂದಿದ್ದೇವೆ. ನಮ್ಮ ಗುರುಗಳು ನಮಗೆ ಉತ್ತಮ ಶಿಕ್ಷಣ ಕೊಟ್ಟು ನಮ್ಗಳನ್ನ ಉತ್ತಮ ಸ್ಥಾನ ಮಾನ ಸಿಗುವಂತೆ ಮಾಡಿದ್ದಾರೆ ಎಂದರು.
ಮಠ. ನಾವೆಲ್ಲರೂ ಕೂಡ ಇವತ್ತು ಆದಿಚುಂಚನಗಿರಿ ಮಠದಲ್ಲಿ ಗ್ಯಾದರ್ ಆಗಿದ್ದೇವೆ, ಒಂದು ಗೆಟ್ ಟುಗೆದರನ್ನು ತೆಗೆದುಕೊಳ್ಳಿಕ್ಕೆ, ಗುರುಗಳಿಗೆ ಅಭಿವಂದಿಸಲಿಕ್ಕೆ, ಅವರ ಆಶೀರ್ವಾದ. ಆ ಏನು ದಾಸೋಹವನ್ನ ಬಹುಶಃ ಕರ್ನಾಟಕದಲ್ಲಿ ಕೊಟ್ಟಂತಹ ಒಂದು ಮಠ ಅಂದ್ರೆ ಸಿದ್ಧಗಂಗಾ ಮಠ. ನಾವೆಲ್ಲರೂ ಕೂಡ ಸಿದ್ಧಗಂಗಾ ಮಠದಲ್ಲಿ ಅಧ್ಯಯನ ಮಾಡಿದಂಥವ್ರು. ಮಠದ ಕಾಲೇಜಿನಲ್ಲಿ ಕೂಡ ವೃತ್ತಿಯನ್ನು ಕೂಡ ಆರಂಭಿಸಿದ್ದೇನೆ, ಅಲ್ಲೇ ಕೂಡ ಕೆಲಸ ಮಾಡ್ತಾ ಇದ್ದೇನೆ. ಯಾಕಂದ್ರೆ ಪರಮಪೂಜ್ಯರ ಆಶೀರ್ವಾದ ನಮ್ಮೆಲ್ಲರೂ ಕೂಡ ಮೇಲೆ ಇದೆ. ಇವತ್ತು ನಾವೆಲ್ಲರೂ ಕೂಡ ಇವತ್ತು ಇಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿದ್ದೇವೆ. ಒಂದು ಕಡೆ ನಮ್ಮ ಜೀವನವನ್ನ ನಡೆಸ್ತಾ ಇದ್ದೇವೆ. ನಮಗೂ ಕೂಡ ನಮ್ಮದೇ ಆದಂಥ ಒಂದು ಕುಟುಂಬ ಇದೆ ಅಂತ ಹೇಳಿ ನಾವು ಅಂದ್ಕೊಳ್ಳೋದಾದ್ರೆ.
ಈ ಸಂದರ್ಭದಲ್ಲಿ ಗುಬ್ಬಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಮಂಗಳಮ್ಮ, ಹೇಮಂತ್ ಕುಮಾರ್, ಆನಂದ್, ಶೋಭಾ, ಕವಿತಾ, ಸುಜಯ್ ಮುಂತಾದ ನಿವೃತ್ತ ಶಿಕ್ಷಕರು, ಹಳೆಯ ವಿದ್ಯಾರ್ಥಿಗಳು ಹಾಜರಿದ್ದರು.